ನಮಸ್ಕಾರ ವೀಕ್ಷಕರೇ, F9TV Kannada ವಾಹಿನಿಗೆ ಸ್ವಾಗತ. ಕೂಗಾಡುವುದನ್ನ ನಿಲ್ಲಿಸಿ, ಕಾರ್ಪೊರೇಟರ್ಗೆ ಕ್ಲಾಸ್ ತೆಗೆದುಕೊಂಡ ಎಂಎಲ್ಎ. ಎಸ್, ರಾಜ್ಯಾದ್ಯಂತ ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಸಮೀಕ್ಷೆಗೆ ಚಾಲನೆ ನೀಡಲಾಗಿದೆ. ಆದರೆ ಸಮೀಕ್ಷೆ ವೇಳೆ ಬಿಜೆಪಿ ಪಾಲಿಕೆ ಸದಸ್ಯ ಕಾಂಗ್ರೆಸ್ ಎಂಎಲ್ಎ ಜೊತೆ ಕಿರಿಕ್ ಮಾಡಿಕೊಂಡಿದ್ದಾನೆ. ಬೆಳಗಾವಿಯ ಸದಾಶಿವ ನಗರದಲ್ಲಿ ಶಾಸಕ Asif Sait, mayor, deputy mayor, DC ಸಮ್ಮುಖದಲ್ಲಿ ಮೀಸಲಾತಿಗೆ ಸಮೀಕ್ಷೆಗೆ ಚಾಲನೆ ನೀಡಲಾಯಿತು. ಆದರೆ ಮೊದಲು ಸದಾಶಿವನಗರದ ಪಾಲಿಕೆ ಸದಸ್ಯೆ ಮಾಜಿ ಮೇಯರ್ ಸವಿತಾ ಕಾಂಬ್ಳೆ ಮನೆಯಿಂದ ಆರಂಭಿಸಲು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಿಂದ ಪ್ಲಾನ್ ಮಾಡಲಾಗಿತ್ತು. ಆಪ್ ಡೌನ್ಲೋಡ್ ಆಗದಿದ್ದಕ್ಕೆ ಜನಸಾಮಾನ್ಯರ ಮನೆಯಿಂದಲೇ ಚಾಲನೆ ನೀಡಲಾಯಿತು. ಆಗ ಸ್ಥಳಕ್ಕೆ ಬಂದ ಬಿಜೆಪಿ ಪಾಲಿಕೆ ಸದಸ್ಯ ಸಂದೀಪ್ ಜೀರ್ಗ್ಯಾಳ್ರಿಂದ ಪಾಲಿಕೆಯ ಉಪ ಆಯುಕ್ತರ ಜೊತೆಗೆ ವಾಗ್ವಾದ ನಡೆಸಿದ್ರು. ಶಾಸಕರ ಮಾತು ಕೇಳಿ ರಾಜಕಾರಣ ಮಾಡ್ತಿದ್ದಾರಾ ಎಂದು ಅಧಿಕಾರಿಗೆ ಏರು ಧ್ವನಿಯಲ್ಲಿ ಪ್ರಶ್ನಿಸಿದ್ರು. ಆಗ ಮಧ್ಯ ಪ್ರವೇಶಿಸಿದ ಶಾಸಕ ಆಸಿಫ್ ಸೇಠ್ ಅಧಿಕಾರಿಗಳ ಜೊತೆಗೆ ಏರು ಧ್ವನಿಯಲ್ಲಿ ಮಾತನಾಡಬೇಡ ಎಂದ್ರು. ಇದೇ ವೇಳೆ ಕಾಂಗ್ರೆಸ್ ಶಾಸಕ ಸೇಠ್ ಜೊತೆಗೆ ವಾಗ್ವಾದಕ್ಕೆ ನಿಂತ ಬಿಜೆಪಿ ಪಾಲಿಕೆ ಸದಸ್ಯ ಸಂದೀಪ್ ಅಧಿಕಾರಿಗಳು ಶಿಷ್ಟಾಚಾರ ಉಲ್ಲಂಘಿಸಿದ್ದಾರೆ, ಅಧಿಕಾರಿಗಳನ್ನ ಅಮಾನತು ಮಾಡಬೇಕು ಎಂದ್ರು. ಪ್ರತಿಯೊಂದಕ್ಕೂ ರಾಜಕಾರಣ, ಸಸ್ಪೆಂಡ್ ಅಂದ್ರೆ ಏನು? ಸಮೀಕ್ಷೆ ಚಾಲನೆ ವೇಳೆ ಮೇಯರ್, ಉಪಮೇಯರ್ ಎಲ್ಲರೂ ಇದ್ದಾರಲ್ಲ, ನನ್ನೊಂದಿಗೆ ಏರು ಧ್ವನಿಯಲ್ಲಿ ಮಾತನಾಡದಂತೆ ಪಾಲಿಕೆ ಸದಸ್ಯನಿಗೆ ಶಾಸಕ ಆಸಿಫ್ ಸೇಠ್ ಅವರು ವಾರ್ನ್ ಮಾಡಿದ್ರು.
ಗೊತ್ತೈತಿಲ್ರಿ ಇದೆಲ್ಲ ವಿಷಯ? ಎಕ್ಸ್ ಮೇಯರ್ ಅದ್ರದ್ದು ಗೊತ್ತೈತಿಲ್ಲ?
ನೋಡ್ರಿ, ನಿಮ್ಕಿಂತ ಮೊದಲ ನಾನು ಶೆಣೆ ಆಗಿದ್ದೀನಿ, ನಾನು ವಿಚಾರ ಮಾಡಿ ಅವ್ರಿಗೆ ಮತ್ತೆ ಹೇಳಿದೀನಿ.
ಆಗಿಲ್ರಿ. ಆಗಿದ್ರೆ ಇದು ಹೆಂಗ್ ಇದನ್ನ ಐತಿ ಮತ್ತೆ?
ಬಟ್ ಈಗ ನಾ ಹೇಳಕತ್ತಿದ್ ಕೇಳ್ತೀರನ?
ಈಗ ನಮ್ನ ಆಫೀಸರ್ ನೀವು ಹೌದಲ್ಲ?
ಯಾರು?
ನೀವ
ಇಲ್ಲ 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 ಇಲ್ಲ, ನಾವು ಪಾರ್ಟಿ ಅಂದ್ರೆ ಜಸ್ಟ್ ಮೇಯರ್ ಕರ್ಕೊಂಬಂದಿವಿ, ನಾವು ಮೇಯರ್ ಕರ್ಕೊಂಬಂದಿದ್ದೇವೆ ನಾವು.
ಮತ್ ನೀವ್ ಎದಕ್ ಬಂದಿರಿ ಮತ್ತೆ ಇಲ್ಲಿ? ನೀವ್ ಎದಕ್ ಬಂದಿರಿ? ನೀವ್ ಎದಕ್ ಬಂದಿರಿ ಹೇಳ್ರಿ ನನಗೆ.
ನೋಡ್ರಿ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಸಮಾಧಾನದಿಂದ ಕೇಳ್ರಿ.
ಹಾ, ಹೇಳ್ರಿ.
ನಮ್ಮ ಸಂಬಂಧ ಬರುದಿಲ್ಲ ಇದು.
ಹಾ,
ಮೇಯರ್ ಡೆಪ್ಟಿ ಮೇಯರ್ ಕರ್ಕೊಂಬಂದಿದ್ದೇವೆ ನಾವಿಲ್ಲಿ on behalf of commission.
local ಕಾರ್ಪೊರೇಟರ್ ತಿಳಿಸ್ಬೇಕೋ ತಿಳಿಸ್ಬಾರ್ದು ನೀವ?
ಅದು ಅವ್ರು ಎನ್ಯುಮರೇಟರ್ ಹೇಳ್ಬೇಕ್ರಿ.
ಕೇಳ್ರಿ ಅವ್ರಿಗೆ, ಕರೀರಿ ಮತ್ತೆ.
ಬರ್ತಾರ, ಒಂದ್ ನಿಮಿಷ ಸಮಾಜ ಕಲ್ಯಾಣದವ್ರು ಕೇಳ್ರಿ.
ಕೇಳ್ರಿ ಕೇಳ್ರಿ, ಯಾರ್ದಾರ ಕೇಳ್ರಿ. ಏನ್ MLA ಮತ್ತೆ ಕೇಳಿ ಮಾಡತ್ತೀರಿ ನೀವೆಲ್ಲ ಇದನ್ನ?
ನೋಡ್ರಿ, who is the right person ಅವ್ರಿಗೆ ಕೇಳಿ.
ಏನ್ರಿ ಒಟ್ಟು ವಿಚಿತ್ರ ಐತಲ್ರಿ ನಿಮ್ದು.
ಅಲ್ಲ, you ask the right person.
first ಕರೆಸ್ರಿ ಮತ್ತೆ. ಎಲ್ಲಿ ಕಮಿಷನರ್ ಮೇಡಮ್ ಅದ್ರ ಕರೆಸ್ರಿ, ಕರೆಸ್ರಿ, ಕರೆಸ್ರಿ ನೀವು.
ಬರ್ತಾರ ಬರ್ತಾರ ಬರ್ತಾರೆ. You ask the right person, wait. ಬರ್ತಾರೆ ಈಗ ಅವರು ಒಳಗೆ ಹೋಗಿದ್ದಾರೆ, ಬರ್ತಾರ ಅವ್ರು. ಬಂದು ಬಂದ ತಕ್ಷಣ ಸಮಾಜ.
ಅಲ್ಲ, ನೀವು ಹೇಳಿದ್ದೆಲ್ಲ ನಡಿಬೇಕು ಸಂದೀಪ್ ಗಿರಿ ಅಂತ sir.
How are you corporator ji?
ಸರ್, ಸರ್, ಒಂದು ಕನ್ಸರ್ನ್ ಸರ್.
ए, काय को चिल्लाता है रे?
ಬೆಳಿಗ್ಗೆ नहीं सर, चिल्ला नहीं, चिल्ला नहीं तो कौन सुन रहा नहीं सर, वैसा हो रहा है।
ಇವರೆಲ್ಲಾದ್ರು
हर चीज में चिल्लाना जरूरी नहीं होता है।
ಇವರೆಲ್ಲಾದ್ರು TSW.
नहीं सर,
सरकारें मिलके, सब मिलके काम करना जरूरी है।
नहीं सर, करेंगे sir.
You cannot shout at the officers every time.
No sir,
I am seeing you are shouting at the officers every time. Please, please don't, no, please, please, please don't do that.
we have to sir, nobody is listening to us sir. No no
Please don't do that.
no no sir, nobody sir.
No, please don't do that.
I'll ask you one question, sir.
Please, please don't do that.
When the survey was conducted on ex-deputy mayor, sir, in the
अरे they
Yes mayor
last moment, how it is changed, sir?
online it was not coming there, so they have changed it.
Sir, intimation ಮಾಡ್ಬೇಕಲ್ಲ madam?
How intimation ಮಾಡ್ಬೇಕಲ್ಲ ಸರ್ ತಮ್ಗ?
ಇವ್ರು ಆಗ್ತಾ ಇಲ್ಲ ಅಂತ ಯಾಕೆ ಇಂಟಿಮೇಷನ್ ಮಾಡ್ಲಿಲ್ಲ ನನಗೆ?
ಮಾಡಿ ಮತ್ತೆ ಇಲ್ಲಿ ಯಾಕೆ ಇದು ಕರ್ಕೊಂಡ್ ಬಂದ್ರಿ ಸರ್? ನಮ್ಗೆ ತಿಳಿವತ್ ನಮ್ಗೆ.
ನೀವು ಬಂದಿದ್ದೀರಲ್ಲ, ನಮ್ಗೆ ಇಂಟಿಮೇಷನ್ ಇತ್ತಲ್ಲ, ಅವ್ರು
ಇವ್ರಿಗೆ ನನಗೂ ಇಂಟಿಮೇಷನ್ ಇಲ್ಲ ಸರ್.
ಸರ್,
ಸರ್ ದಯಮಾಡಿ
ಮತ್ತೆ ಕೊಡೋದು ಬೇಕಾಗಿತ್ತು.
ಇಂಟಿಮೇಷನ್ ಕೊಟ್ಟಿಲ್ಲ ನನಗ.
ನಮಗೆ ಇಂಟಿಮೇಷನ್ ಇಲ್ಲ, ಎಕ್ಸ್ ಮೇಯರ್ಗೂ ಇಂಟಿಮೇಷನ್ ಇಲ್ಲ. ನಮ್ಮ ಕಾರ್ಪೊರೇಷನ್ ಆಫೀಸರ್ ಕೇಳ್ರೆ ಅವ್ರಿಗೂ ಗೊತ್ತಿಲ್ಲ.
ನಾನು ಅಲ್ಲೇ ಬರ್ತಾರಂತ ವೇಟ್ ಮಾಡತ್ತೇನೆ ನಾನು.
ನಾವು ಯಾರು ಕೇಳ್ಬೇಕು sir?
You should have informed them.
ಅದೇ ಸರ್, ಅವ್ರು ಹೇಳ್ಬೇಕಾಗಿತ್ತು, ಬಟ್ ಅದು ಓಪನ್ ಆಗಿಲ್ಲ ಅಂತ ಹೇಳಿಲ್ಲ.
ಸಮಾಜ ಕಲ್ಯಾಣ ಇಲಾಖೆ ಆಫೀಸರ್ ಯಾರ್ದಾರ ಬರೀಲಿ
ಈಗ ನಾ ಅದನ್ನ ಹೇಳ್ತಾ ಇದ್ದೆ ಅವ್ರಿಗೆ.
Don't shout.
Sir.
Don't shout. Please don't shout.
ಯಾರು ಕೇಳುವಾರ ಸರ್ ನಮ್ಮ ಮಾತ?
Go in a nice tone.
Sir ನಾಯಿ ಸ್ಟೋನ್ ನೋಡ್ಕೊಂಡು ಈಗ ನಮ್ಮ ಜಿಲ್ಲಾಧಿಕಾರಿ ಕೇಳೋಣ, ಅವರು ಹೋಗಿಬಿಟ್ರಿ sir.
Go in a nice tone. Go in a nice tone. Why are you shouting? ಬೇಡ ಬೇಡ ಇಲ್ಲ ಎಲ್ಲ ಮಾಡಕ್ ಬೇಡ.
ಎಕ್ಸ್ ಮೇಯರ್ ಇದನ್ ಮಾಡತ್ತೀರಿ ಸರ್ ನೀವು. ಹೌದು ಸರ್, ಹಂಗಾಗ್ಲಿಕ್ಕೆ ಇದ್ರವಾಗ ಏನ್ ನಾವು ಇದನ್ ಮಾಡೋದಂದ್ರೆ ನಾವು ಇದನ್ ಮಾಡತ್ತೀರಿ ಏನ್ ಸರ್?
हर चीज में राजकारण लगाते हैं।
ಏ ಮತ್ತೆ ಹಂಗಾಗ್ಲಿಕ್ಕೆ ನೀವು ರಾಜಕಾರಣ ಮಾಡತ್ತೀರಿ ಸರ್.
ए, चिल्लाने का बंद कर, चिल्लाने का बंद कर,
ಹೌದು ಸರ್, ರಾಜಕಾರಣಿ ಆಗ್ಲಿಕ್ಕೆ sir. Sir, you are doing politics in this. ನೀವು ಮೇಯರ್ ಯಾಕೆ ಚೇಂಜ್ ಮಾಡ್ರಿ ಹೇಳಿ ಸರ್.
तू चिल्लाने का बंद कर, जोर से आवाज करने का बंद कर, आराम से बात करो, आराम से बात करने का हक है, आराम से बात करने का हक है, चिल्लाने का हक नहीं है, चिल्लाने का हक नहीं है तुम्हारे को।
नहीं सर, क्यों नहीं चिल्लाने का बोलो को क्यों नहीं? हम हमारा हक है बात करने का, हम करने वाले सर। नहीं सर, हमारा हक है बात करने वाला। आप क्यों किए नहीं बोलो बोलो। ಹಂಗಿಲ್ಲ ಸರ್, ನೀವು ಹೇಳೋದಕ್ಕೆ ನಡೀತೈತೆ ಅಂದ್ರೆ ಇಲ್ಲ ಸರ್. ಅದ ನೀವು ಇರ್ಬೋದು, ನೀವು ಇದನ್ನ ಮಾಡೋ ತಪ್ಪು ಸರ್, ಇದು ನೀವು ತಪ್ಪು ಸರ್, ತಪ್ಪು ಸರ್ ಮಾತಾಡೋದು ನೀವು.
ಏಯ್, ಇರ್ಬೋದು ಗಿರ್ಬೋದು ಹೇಳ್ಬೇಡಿ ನನ್ಗೆ.
ಯಾವ ಸರ?
ಬಂದ್ ಕರೋ, ಏಕ್ ಮಿನಿಟ್, ಏಕ್ ಮಿನಿಟ್ ಬಂದ್ ಕರೋ. ನೆಕ್ಸ್ಟ್ ಅವ್ರಿಗೆ ಯಾಕೆ ಹೇಳಿಲ್ಲ ತಾವು?
ಬೆಳಿಗ್ಗೆ ಸರ್ ಅವ್ರ ಮನೆಯಿಂದ ಸ್ಟಾರ್ಟ್ ಮಾಡ್ತೇನೆ ಅಂತ ಹೇಳ್ಯಾರ. ಏ ಹಂಗೆ ಹೆಂಗ್ ಸರ್, ಹಂಗೆ ಹೆಂಗ್ ಏನ್ ಮಾಡ್ತೀರಿ ನೀವು?
ಓಕೆ.
ಅಧ್ಯಕ್ಷ ರಾಹುಲ್ ಗಾಂಧಿ ಅವರು 2 ವರ್ಷ ಹಿಂದೆ ಹೇಳಿದರು, ಪ್ರೆಸ್ನಲ್ಲೂ ಹೇಳಿದರು, ನಾವು ಜಾತಿ ಸೆನ್ಸಸ್ ಮಾಡಿ ಅಂತ. ಈಗ ನಾವು welcome ಮಾಡ್ತೀವಿ, ಕೇಂದ್ರ ಸರ್ಕಾರವ್ರು ಮಾಡ್ತಾ ಇದ್ದಾರೆ.
ಸರ್, ಈಗ ಸ್ಟೇಟ್ ಗೌರ್ಮೆಂಟ್ ಗ್ಯಾರಂಟಿ ಯೋಜನೆ ಕಾಪಿ ಆಗುತ್ತೆ ನಮ್ಮ ರಾಜ್ಯದಲ್ಲಿ. ಈಗ ಇದೇ ಜಾತಿ ಸೆನ್ಸಸ್ ಕಾಪಿ ಮಾಡ್ತೈತೆ ಅಂತ ಯೋಜನೆ ಈಗ ನೋಡಿ.
ನಾವೇನು 70 ವರ್ಷದಿಂದ ಮಾಡ್ತಾ ಇದ್ದೇವೆ, ಅದು ಅವರು ಬೇರೆ ಬೇರೆ ಹೆಸರು ಕೊಟ್ಟು ಅವ್ರು ಕಾಪಿ ಮಾಡ್ತಾ ಇದ್ದಾರೆ. ಅದು ಜನ ಪರವಾಗಿತ್ತಂದ್ರೆ ನಾವು ಕಾಪಿ ಮಾಡಲಿ, ನಾವು welcome ಮಾಡ್ತೀವಿ ಅಂತ ಮುಖಾಂತರ ನಾವು ಸಬ್ಮಿಟ್ ಮಾಡ್ತಾ ಇದ್ದೇವೆ. ಪೂಜ್ಯ ಮಹಾಪೌರರು ಇದ್ದಾರೆ, ಈಗ ಉಪಮಹಾಪೌರು, ಮಾಜಿ ಮಹಾಪೌರು, ನಮ್ಮ ಜಿಲ್ಲಾ ಅಧಿಕಾರಿಗಳು, ಸಮಾಜದ ಮುಖಂಡರು ಮತ್ತೆಲ್ಲ ಜಿಲ್ಲಾದು ಆಫೀಷಿಯಲ್ಸ್. ನನ್ನ ಒಂದೇ ವಿನಂತಿ ಇದೆ, ಪ್ರತಿ ಮನೆ ಅವರು ಕೋಆಪ್ರೇಷನ್ ಮಾಡಿ ಈ ಥರಗೆ ಸಬ್ಮಿಟ್ ಮಾಡಿದ್ದಂದರೆ ಎಲ್ಲರಿಗೂ ಲಾಭ ಆಗ್ತೈತೆ.
ಇದೇನು ಶೋ ಸ್ಟ್ರೆಂತ್ ಸಲುವಾಗಿ ಇಲ್ಲ, ನಮ್ಮ ಜಾತಿ ದೊಡ್ಡ ನಮ್ಮ ಜಾತಿ ಸಣ್ಣ ಹಂಗಿಲ್ಲ. ಇದು ಬರೇ ಎಜುಕೇಷನ್ ಲಾಭ ಸಲುವಾಗಿ, ಹೆಲ್ತ್ ಲಾಭ ಸಲುವಾಗಿ, ಬೇರೆ ಬೇರೆ ರಿಸರ್ವೇಷನ್ ಲಾಭ ಸಲುವಾಗಿ ನಾವು ಸರ್ಕಾರ ಮಾಡ್ತಾ ಇದ್ದೀವಿ. ನಾವೆಲ್ಲರೂ ಸಹಕಾರ ಕೊಡಿ. ನಮ್ಮದು ಮಾಧ್ಯಮ ಮಿತ್ರರಿಗೆ ನಾವು ವಿನಂತಿ ಮಾಡ್ತೀವಿ, ನೀವು ಪ್ರೊಡ್ಯೂಸ್ ಮಾಡಿ ಎಲ್ಲರೂ ಸಹಕಾರ ಮಾಡಬೇಕು ಅಂತ ಮುಂದಾಗಿ.
ರಾಜ್ಯ ಸರ್ಕಾರ ಜಾತಿ ಸಮೀಕ್ಷೆ ಮಾಡೋಕ್ಕೆ ಶುರು ಮಾಡೋದ್ರಿಂದ ಇದು ಬಿಜೆಪಿ ವಿರೋಧ ಮಾಡಿದೆ. ಸೆಂಟ್ರಲ್ ಗೌರ್ಮೆಂಟೇ ಜಾತಿ ಗಣತಿ ಜನಗಣತಿ ಎರಡೂ ಮಾಡ್ತಾರೆ ಅಂತ ಅವರೇ ಸಂಪುಟದ ತೀರ್ಮಾನ ತಗೊಂಡು ಆದೇಶ ಮಾಡಿದ್ದಾರೆ. ಮತ್ತೊಂದೇನಂದ್ರೆ ರಾಜ್ಯ ಸರ್ಕಾರಗಳು ಮಾಡಬಾರ್ದು ಅನ್ನೋಂಥ ಒಂದು ನಿರ್ಬಂಧನ ವಿಧಿಸೋದಕ್ಕಂತ ಕೂಡ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ತಾರೆ.
ಈ ಪೊಲಿಟಿಕ್ಸ್ ನಾವು ಹೋಗೋದಿಲ್ಲ. ನಮ್ಮ ರಾಜ್ಯ ಸರ್ಕಾರ ಮಾಡಿ ಸ್ವಲ್ಪ ಟೈಮ್ ಆಯಿತು, ಅದು ನಾವು ಬೇಗ ಆಗಿ ಅದು ರಿಲೀಸ್ ಮಾಡ್ತಾ ಇದ್ದೀವಿ. ಮತ್ತು ನಾ ಹೇಳೋ ಪ್ರಕಾರ ಯಾವ ಜಾತಿ ಎಷ್ಟು ಇದ್ದಾವೆ ಅದು ಶೋ ಸ್ಟ್ರೆಂತ್ ಸಲುವಾಗಿ ಇಲ್ಲ. ಅದನ್ನು ನಾವು ಮಾಡೇ ಅಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಮೈನಾರಿಟಿ, ಮೆಜಾರಿಟಿ, ಯಾವ್ಯಾವ ಜಾತಿಯಲ್ಲಿ ಎಷ್ಟು ಎಷ್ಟು ಗುರ್ತಾಯ್ತಂದ್ರೆ ಮುಂದೆ ಅದರ ಜಾತಿಗೆ ಎಜುಕೇಷನ್ ಸಲುವಾಗಿ, ಹೆಲ್ತ್ ಸಲುವಾಗಿ ಬೇರೆ ಬೇರೆ ಏನು ನೀಡ್ಸ್ ಇದೆ, ಆ ನೀಡ್ಸ್ ಪೂರ್ಣ ಆಗ್ತದೆ. ಅದ್ರ ಸಲುವಾಗಿ ನಾವು ಮಾಡ್ತಾ ಇದ್ದೀವಿ.
ಕಾಂಗ್ರೆಸ್ ಸರ್ಕಾರ
ನಾವು ಮಾಡಿದ್ದೀವಿ, ಆವಾಗ BJP ಅವರು ಅಪೋಸ್ ಮಾಡಿದರು, ಈಗ ಅವರು ಮಾಡಾಕತ್ತಾರೆ.
ನಾವು ಸದಾಶಿವನಗರಲ್ಲಿ ನಾವೆಲ್ಲರೂ ಒಂದಾಗಿ ಇಲ್ಲಿ ಬಂದಿದ್ದೀವಿ. ನಾನು, ಸ್ಥಳೀಯ ಶಾಸಕರು, ಮಹಾಪೌರರು, ಉಪಮಹಾಪೌರರು, ಮಾಜಿ ಮಹಾಪೌರರು ಹಾಗೂ ನಗರ ಆಯುಕ್ತರು ಎಲ್ಲರೂ ನಾವು ಈ ಮನೆಗೆ ಬಂದಿದ್ದೀವಿ. ಇಲ್ಲಿಂದ ನಾವು ಆನ್ಲೈನ್ ಆ್ಯಪ್ ಮುಖಾಂತರ ಪರಿಶಿಷ್ಟ ಜಾತಿಗಳ ಸಮೀಕ್ಷೆ ನಾವು ಇಲ್ಲಿಂದ ಶುರು ಮಾಡ್ಕೊಂಡಿದ್ವಿ. ಫಸ್ಟ್ ಅಪ್ಲಿಕೇಶನ್ನು ಯಶಸ್ವಿಯಾಗಿ ನಾವು ಆನ್ಲೈನ್ ಮುಖಾಂತರ ಅಪ್ಲೋಡು ಮಾಡಿದ್ವಿ. ಇನ್ನೊಂದು 15-20 ದಿವಸದ ಒಳಗಡೆ ಈ ಸಮೀಕ್ಷೆಯನ್ನು ಮುಕ್ತಾಯ ಮಾಡಲಿಕ್ಕೆ ನಮಗೆ ಘನ ಸರ್ಕಾರದ ನಿರ್ದೇಶನ ಇದೆ. ಅದರಂತೆ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸರಿಸುಮಾರು 1,000 ಜನ ನಾವು ಇದರಲ್ಲಿ ಒಗ್ಗೂಡಿಸ್ಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದೀವಿ. 101 ಜಾತಿಗಳೇನಿದ್ದಾವೆ ಅದರದ್ದು ಡೀಟೇಲ್ಡ್ ಸಮೀಕ್ಷೆ ಆಗಿ ನಾವು ಸರ್ಕಾರಕ್ಕೆ ಒಂದು ರಿಪೋರ್ಟ್ನು ಸಲ್ಲಿಸಬೇಕಾಗುತ್ತೆ. ಆ ರಿಪೋರ್ಟನ್ನು ನಾವು ಬೇಗನೆ ಸಲ್ಲಿಸ್ತೀವಿ.
ಬೆಳಗಾವಿ ದೊಡ್ಡ ಜಿಲ್ಲೆ, ಯಾವ ರೀತಿ ಮಾಡಿ?
ಸೊ ಈಗ ಸರ್ಕಾರದ ಡೈರೆಕ್ಷನ್ ಅಂತೆ ಎಲ್ಲ ಎಲೆಕ್ಷನ್ ವಾರ್ಡ್ಗಳು, ಒಂದು ಕಾನ್ಸ್ಟಿಟ್ಯೂಯೆನ್ಸಿನಲ್ಲಿ ಇರೋ ವಾರ್ಡ್ಗಳು, ಬೂತ್ ಲೆವೆಲ್ಗಳಲ್ಲಿ ಏನು ಪಟ್ಟಿ ಇದೆ, ಆ ಪಟ್ಟಿಯನ್ನು ನಾವು ಬೇಸ್ ಇಟ್ಕೊಂಡಿದ್ವಿ. ಆ ಬೇಸ್ ಅಂತೆ ನಾವು ಹೋಗಿ ಮನೆ ಮನೆಯಲ್ಲಿ ಯಾರು ಪರಿಶಿಷ್ಟ ವರ್ಗದವರು ಇದ್ದಾರೆ, ಅವ್ರ ಜೊತೆ ಮಾತಾಡಿ ಕುಟುಂಬ ಸದಸ್ಯರು ಎಷ್ಟು ಜನ ಇದ್ದಾರೆ ಎಲ್ಲರದ್ದು ಹೆಸರು ಬರೆದಿಟ್ಕೊಂಡು, ಪ್ಲಸ್ ಅವ್ರದ್ದು ಸರ್ಟಿಫಿಕೇಟ್ ಏನಿದೆ, ಅದರದ್ದು RD number ಏನಿದೆ ಅದನ್ನು ಅಪ್ಲೋಡ್ ಮಾಡ್ತೇವೆ. ಸೊ ಇದರಿಂದ ಯಾವುದೇ ಕನ್ಫ್ಯೂಷನ್ ಸೃಷ್ಟಿ ಆಗಲ್ಲ. ಬಹಳ ಕ್ಲಿಯರ್ ಕಟ್ ಡೈರೆಕ್ಷನ್ಸ್ ಇದಾವೆ. ಎಲ್ಲರೂ ಒಂದಾಗಿ ಮಾಡ್ತಾ ಇದೀವಿ. ಎಲ್ಲರಿಗೂ ಯಾರ್ಯಾರಿಗೆ ಕೆಲಸ ಮಾಡ್ತಾ ಇದ್ದಾರೆ ಅವರಿಗೆ ಸರ್ಕಾರದ ವತಿಯಿಂದ ಇನ್ಸೆಂಟಿವ್ ಕೊಡ್ಲಿಕ್ಕೂ ಅವ್ರು ನಿರ್ಧಾರ ಮಾಡಿದ್ದಾರೆ. ಅದೊಂದು ಒಳ್ಳೆ ಕೆಲಸ ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಸರ್, ಈಗ ಒಂದು ಮನೆಗೆ ಹೋದಾಗ ಎಷ್ಟು ಜನ ಸಿಬ್ಬಂದಿಗಳಿರ್ತಾರೆ, ಯಾವ ರೀತಿ ಸರ್ವೆ ಇರುತ್ತೆ?
ಒಬ್ಬ ಸರ್ವೇಯರ್ ಇರ್ತಾರೆ, ಎನ್ಯೂಮರೇಟರ್ ಅಂತ ಹೇಳ್ತೀವಿ. ಅವ್ರ ಮೇಲೆ ಒಬ್ಬ ಸೂಪರ್ವೈಸರ್ ಇರ್ತಾರೆ. ಸೊ ಸರ್ವೇಯರ್ ಜೊತೆ ಸೂಪರ್ವೈಸರ್ ಒಂದು 10 ಜನ ಸರ್ವೇಯರ್ಸ್ಗೆ ಒಬ್ಬರು ಸೂಪರ್ವೈಸರ್ ಇರ್ತಾರೆ, ಮಾನಿಟರ್ ಮಾಡ್ತಾ ಇರ್ತಾರೆ. ಬಟ್ ಸರ್ವೇಯರ್ ಕೆಲಸ ಬಹಳ ಬಹುಮುಖ್ಯವಾಗಿರುವಂಥ ಕೆಲಸ. ಅವರೇ ಹೋಗಿ ಮನೆಯಲ್ಲಿ ಅವರ ಶೀಟ್ ನೋಡಿಕೊಂಡು ಅಪ್ಲಿಕೇಶನ್ ಅಲ್ಲಿ ಅಪ್ಲೋಡ್ ಮಾಡಿ ಎಲ್ಲ ವೆರಿಫೈ ಮಾಡಿಕೊಂಡು ಫೋಟೋ ಸಮೇತ ಅಪ್ಲೋಡ್ ಮಾಡೋ ಜವಾಬ್ದಾರಿ ಆ ಎನ್ಯೂಮರೇಟರ್ ಆಗುತ್ತೆ. ಸೊ ಅವ್ರು ಮಾಡ್ತಾರೆ.
ಈಗ ಮನೆಗೆ ಹೋದಾಗ ಆಗಿದೆ ಅನ್ನೋದಕ್ಕೆ ಏನಾದ್ರು ಈ ಹಿಂದೆ
ಈಗ ಕನ್ಫರ್ಮೇಶನ್ ಆದ ನಂತರ ಕಂಟಿನ್ಯೂ ಬಟನ್ ಒಂದು ಬರುತ್ತೆ, ಅದಾದ ನಂತರ ಎಕ್ನಾಲೇಜ್ಮೆಂಟ್ ಬರುತ್ತೆ. ಸೊ ಅಕ್ನಾಲೇಜ್ಮೆಂಟ್ ಡೇಟಾಬೇಸ್ ನಮ್ಮ ಹತ್ರ ಇರುತ್ತೆ. ಯಾರ್ಯಾರಿಗೆ ಈ ಅಕ್ನಾಲೇಜ್ಮೆಂಟ್ ಸ್ಲಿಪ್ಸ್ ಏನಾದರೂ ಬೇಕಂದ್ರೆ ನಾವು ಅವಾಗ ಲೋಕಲಿ BLO ಮುಖಾಂತರ ಅವರಿಗೆ ತಲುಪಿಸ್ಲಿಕ್ಕೂ ಡಿಜಿಟಲಿ ಕೊಡ್ತೀವಿ.
ಸರ್, ಸಮೀಕ್ಷೆ ಮಾಡೋರಿಗೆ ಟ್ರೈನಿಂಗ್?
ಆಲ್ರೆಡಿ ಒಂದು 15 ದಿವಸದಿಂದ ಇದರದ್ದು ಡೀಟೇಲ್ಡ್ ಟ್ರೈನಿಂಗ್ ನೀಡಲಾಗಿದೆ. ಬೆಂಗಳೂರಲ್ಲಿನೂ ಮಾಸ್ಟರ್ ಟ್ರೈನರ್ಸ್ಗೆ ನಾವು ಕಳಿಸಿದೀವಿ, ಅವ್ರಿಗೆ ಟ್ರೈನಿಂಗ್ ಅವ್ರು ತಗೊಂಡು ವಾಪಸ್ ಬಂದಿದ್ದಾರೆ. ಅದಾದ ನಂತರ 3 ರೌಂಡ್ ಟ್ರೈನಿಂಗ್ ನಾವು ಜಿಲ್ಲಾ ಮಟ್ಟದಲ್ಲಿ ಮಾಡಿದ್ದೀವಿ, ತಾಲೂಕು ಮಟ್ಟದಲ್ಲಿನೂ ಒಂದು ರೌಂಡ್ ಟ್ರೈನಿಂಗ್ ಮಾಡಿದ್ದೀವಿ.
ಇದು ಬಿಟ್ಟು ಹೋಗದಂತೆ ಯಾವ ರೀತಿ ಕ್ರಮವನ್ನು ವಹಿಸಿದೆ ಮನೆಗಳನ್ನು, ಯಾವ ಒಂದು ಮನೆಗಳು ಬಿಟ್ಟು?
ಎಲ್ಲರೂ ಸಿದ್ಧರಿದ್ದಾರೆ. ಈಗ ನಮ್ಮ ಎಲೆಕ್ಷನ್ ಡೇಟಾನಲ್ಲಿ ಮೊನ್ನೆ ನಾವು ಸಮ್ಮರಿ ರಿವಿಷನ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಯಾರ್ಯಾರು ಅಡ್ರೆಸ್ ಚೇಂಜ್ ಆಗಿದ್ದಾರೆ ಎಲ್ಲ ಡೀಟೇಲ್ಸ್ ಅದರಲ್ಲಿ ಬಂದ್ಬಿಟ್ಟಿದೆ. ಅದನ್ನು ಹೊರತುಪಡಿಸಿನೂ ಯಾರಾದರೂ ಬೇರೆ ಜಾಗದಲ್ಲಿ ಇದ್ದಾರೆ ಅಂದ್ರೆ ಅಲ್ಲಿ ಲೋಕಲಿ ಇರುವಂತಹ BLO booth level officer ಯಾರು ಇರ್ತಾರೆ ಅವರನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಆವಾಗ ಈ ಸಮೀಕ್ಷೆನಲ್ಲಿ ಅವರು ಭಾಗಿಯಾಗಬೇಕು.
Thanks.
ವರದಿ Nizam Patel, F9 News Kannada, Belagavi.